ಹಲೋ ನಮಸ್ಕಾರ ಸ್ನೇಹಿತರೆ, All in One Info Kannada YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮ್ಮ Instagram ಹ್ಯಾಕ್ ಆಗೋದು ಅಥವಾ ಫೇಸ್ಬುಕ್ ಹ್ಯಾಕ್ ಆಗೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಏನಪ್ಪ ಅಂದರೆ, ನಾವು ಇವಾಗ ಫೇಸ್ ಫ್ಲಿಪ್ಕಾರ್ಟು ಅಥವಾ ಅಮೆಜಾನ್ನಲ್ಲಿ ಏನಾರು ಪ್ರಾಡಕ್ಟ್ ಸರ್ಚ್ ಮಾಡಿರ್ತೀವಿ, ಇಲ್ಲ ಪ್ರಾಡಕ್ಟ್ ಯೂಸ್ ಮಾಡಿರ್ತೀವಿ, ಅದು ಆಟೋಮೆಟಿಕ್ಕಾಗಿ ನಿಮ್ಮ ಫ ರೀಲ್ ಇದರಲ್ಲಿ ಇನ್ಸ್ಟಾಗ್ರಾಮಲ್ಲಿ ಫೇಸ್ಬುಕ್ಕಲ್ಲಿ ಶೋ ಆಗ್ತಾ ಇರುತ್ತೆ. ಹೇಗೆ ಅಂದರೆ ನಾವು ಯೂಸ್ ಮಾಡಿರ್ತೀವಿ ಅಂತ ನಾವು ಅಂದ್ಕೊತೀವಿ, ಬಟ್ ಅದು ಹ್ಯಾಕ್ ಆಗಿರುತ್ತೆ. ಅದಕ್ಕೆ ನಾವು ಹೇಗೆ ಡಿಸೇಬಲ್ ಆ್ಯಕ್ಟಿವ್ ಇನ್ಆ್ಯಕ್ಟಿವ್ ಮಾಡ್ಬೋದು ಅಂದರೆ, ಇನ್ಸ್ಟಾಗ್ರಾಮ್ ಓಪನ್ ಮಾಡಿ, ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿ, ಸೆಟ್ಟಿಂಗ್ಸ್ ಆ್ಯಂಡ್ ಪ್ರೈವಸಿನ ಕ್ಲಿಕ್ ಮಾಡಿ, ಅಕೌಂಟ್ ಸೆಂಟರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ಫ್ your information and ಪರ್ಮಿಷನ್ನ select ಮಾಡ್ಕೊಳ್ಳಿ. Your activity with of Meta ಟೆಕ್ನಾಲಜಿನ select ಮಾಡ್ಕೊಳ್ಳಿ. ನೆಕ್ಸ್ಟ್ ಮ್ಯಾನೇಜ್ ಫ್ಯೂಚರ್ ಆ್ಯಕ್ಟಿವಿಟಿ ಇದನ್ನು ಸೆಲೆಕ್ಟ್ ಮಾಡಿ. ಇಲ್ಲಿ ಕನೆಕ್ಟ್ ಫ್ಯೂಚರ್ ಆ್ಯಕ್ಟಿವಿಟಿ ಅಂತ ಇರುತ್ತೆ, ಇದು ಡಿಸ್ಕನೆಕ್ಟ್ ಫ್ಯೂಚರ್ ಆ್ಯಕ್ಟಿವಿಟಿ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ, next same disconnect future activity ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದು ಆಫ್ ಮಾಡಿಕೊಂಡ್ರೆ ನಿಮ್ಗೆ ಯಾವುದೇ ಥರ ಅಡ್ವರ್ಟೈಸ್ಮೆಂಟು, ನೀವು ಯೂಸ್ ಮಾಡಿರೋ ಪ್ರಾಡಕ್ಟ್ ಆಗಲಿ ಅಥವಾ ನೀವು ಸರ್ಚ್ ಮಾಡಿರೋ ಪ್ರಾಡಕ್ಟ್ ಆಗಲಿ, ಅದ್ರ ಬಗ್ಗೆ ನಿಮಗೆ ಯಾವುದೇ ಥರ ಮೆಸೇಜ್ಗಳು ಇನ್ಸ್ಟಾಗ್ರಾಮ್ ಮುಖಾಂತರ ನಿಮ್ಗೆ ಬರೋದಿಲ್ಲ. ಇದರಿಂದ ನೀವು Instagram ಹ್ಯಾಕ್ ಆಗೋದನ್ನು ತಪ್ಪಿಸ್ಕೊಬೋದು. ಈ ಮಾಹಿತಿ ಏನಾದ್ರು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.